DC ಅವರು 50 ಕ್ವಿಂಟಲ್ನೇ ತಗೋಬೇಕು ಅಂತ DC ಅವರು ಮೊದಲಿಗೆ ಹೇಳಿದ್ರು. ಆದರೆ ನಿನ್ನೆ ನಾವು ಕಾರ್ಯಕ್ರಮಕ್ಕೆ ಅರ್ಧ ದೂರಕ್ಕೆ ಹೋದ್ರೆ ವಾಪಸ್ ಬಂದ್ರು. ಯಾಕಂದ್ರೆ ರಸ್ತೆ ತಡೆ ಅಂದ ತಕ್ಷಣ ನಾವು ಹೋಗ್ತಾ ಇದ್ವಿ ಹಾಸನ ಜಿಲ್ಲೆಯಿಂದ. ಅಲ್ಲಿ ಅಷ್ಟೊತ್ತಿಗೆ ಆರ್ಡರ್ ಬಂತು, ಏನಂತ, ನಾವು 50 ಕ್ವಿಂಟಲ್ ತಗೋತೀವಿ ಅಂತ ಹೇಳಿ. ಅವರು ನಮಗೆ ಪ್ರತಿ ಕೊಡಿ, ಅದು ಕೊಡೋರಿಗೆ ಹೋಗಲ್ಲ ಅಂತ ಅಲ್ಲೇ ನಮ್ಮ ರೈತ ಸಂಘ ಅಧ್ಯಕ್ಷರೆಲ್ಲ ಕುಂತಾಗ, ನೀವು ಬರಕ್ಕೆ ಹೋಗ್ಬೇಡಿ, ಹೋಗಿ ನಾವು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಆ ಪ್ರತಿಯನ್ನು ನಮಗೆ ಕಳಿಸಿದ್ರು. ಅದ್ರ ಜೊತೆ ಏನೀಗ ಬರೀ 5 ಕ್ವಿಂಟಲು 10 ಕ್ವಿಂಟಲ್ ಅಂತ ಈಗ ಎಲ್ಲ ಇಂಟ್ರೂ ಮಾಡಿಸಿದ್ದಾರೆ. 50 ಕ್ವಿಂಟಲ್ ತಗೊಳ್ಳಿಲ್ಲ ಅಂದ್ರೆ ನಾಡ್ದು ಬೆಳಿಗ್ಗೆಲೆ KM ಬೀಗ ಹಾಕಂತ ಕಾರ್ಯಕ್ರಮ ಮಾಡ್ತಾರೆ. ಯಾಕಂದ್ರೆ ಬರೀ ಸುಳ್ಳು ಹೇಳ್ತಾರೆ ಇವ್ರು, ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ. ಈಗ ಸರ್ಕಾರದ ಆದೇಶ ಬಂದಿದಲ್ಲ, ಸರ್ಕಾರದ ಆದೇಶದ ಪ್ರಕಾರ ತಗೊಳ್ಳಿ, ಅದು ಬಿಟ್ಟೇ ನಮಗೆ ಮಾಡಬೇಕು ಅಂತ ಏನಿಲ್ಲ. ಹಂಗಾಗಿ ಈ ಬಿಳಿ ಸುಳಿ ಏನು 10,000 ಜನ ರೈತರು ನಾವು ಮನವಿ ಮಾಡ್ಕೊಂಡು ನಾವು ಏನು ಇದು ಕೊಟ್ಟಿದ್ದೀವಿ, ಅದನ್ನ ಇವತ್ತು ಅವರು CM ಬಂದಾಗ ನಾವು ಕಾರ್ಯಕ್ರಮದಲ್ಲಿ ಲೆಟರ್ ತಾವೇ ಕೊಟ್ಟಾಗ CM ಹೇಳಿದ್ರು, ಇಲ್ಲ ಇದಕ್ಕೂ ಒಂದು ಪರಿಹಾರ ಕೊಡ್ತೀವಿ, ನೀವು ತಲೆ ಕೆಡಿಸ್ಕೊಬೇಡಿ, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನೋ ವಿಧಾನಸೌಧದಲ್ಲಿ ಅಲ್ಲಿ. ಆದ್ರೆ ಅವ್ರು ಮಾಡಲಿಲ್ಲ ಅಂದ್ರೆ ಅದ್ರ ಬಗ್ಗೆನೂ ನಾವು ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಹಾಕಿಬೇಕಾ? ಯಾಕಂದ್ರೆ ಇದ್ರ ಬಗ್ಗೆ ಬರೀ ರೈತರ ಬಗ್ಗೆನೇ ಮಾತಾಡ್ತಾರೆ ಹೊರತು ಎಲ್ಲ MLAಗಳು, MPಗಳು, ಮಿನಿಸ್ಟರ್ಗಳು ಎಲ್ಲ ರೈತರ ಬಗ್ಗೆ ಇವತ್ತು ಒಳಗಡೆ ಹಿಂಗಾಗಿದೆ, ಹಾಸನ ಜಿಲ್ಲೆ ಈ ತರ ಹಿಂಗಿದೆ, ಇವ್ರು ಇವ್ರು ತಿಕ್ಕಲ್ತಾನೆ, ಇವ್ರು ಇವ್ರು ಅವ್ರ ಮೇಲೆ ಇವ್ರ ಮೇಲೆ ಸೈಡ್ ಇದ್ರೆ ಅವ್ರು ಏನಾದ್ರು ಮಾಡ್ಕೊಳ್ಳಿ, ರೈತರ ಮೇಲೆ ಇವ್ರು ಗುರಿ ಇಟ್ಕೊಂಡು ಮಾಡೋದು ಬೇಡ. ಅಡಗಲ್ ಬರ್ತಾ ಇತ್ತು. ನಂಜುಂಡಸ್ವಾಮಿ ಅವ್ರು ಬಾಂಬೆ ಕರ್ಕೊ ಹೋದಾಗ EP Singh prime minister ಆಗಿ ಹೇಳ್ತಿದ್ರು, ನಾವು ಬರ್ತೀವಿ ಪ್ರೊಫೆಸರ್ ಅಂತ ಬಂದು ಅವರು ಅಡ್ಡಕ್ಕೆ ಬಂದಿದ್ರು. ನಾವು ತಮಾಷೆ ಕೇಳ್ದ, ಯಾವ್ದೋ ಒಂದು ಮೈದಾನ ನಮ್ಮ ಕಡೆಯವರು ಒಳಗೆ ನೆಗೆದು ಬಿಟ್ರು ಆ ಸಮುದ್ರಕ್ಕೆ. ಆದ್ರೆ ಬಲೆ ಹಾಕಿದ್ರು, ಎಲ್ಲಿ ಯಾರು ಏನಾನ ಹೋಗ್ತೀವಪ್ಪ ಅಂತ. ಆದ್ರೆ ಅಂತ ಚಳವಳಿಗಳು ಮತ್ತೆ ಮತ್ತೆ ಬಂದೇ ಬರುತ್ತೆ ಅಂತ ನಮ್ ಬಯಸಿದ್ವಿ. ಈ ಶುರುವಾಗುತ್ತೆ, ಈ ಜಿಲ್ಲೆಯಲ್ಲಿ ಶುರುವಾಗುತ್ತೆ ನೋಡಿರಂತೀನಿ.
ಎಲ್ಲಿ ಮೂರ್ತಿಗಳು ಅದೇನು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಮ ರೈತ ಸಂಘ ನಾಯಕರುಗಳು ಕೊಡೋರು ಏನೇನು ಮಾಡಿದ್ರು, ಇತ್ತೀಚೆಗೆ ಏನೇನಾಯ್ತು ಗೊತ್ತಿದೆ ನಿಮಗೆ.
ಸರ್. ಅಲ್ಲ, ಗೊತ್ತು ಸರ್. ಸರ್ ಸರ್, ಅವ್ರು ನಂಬೆ ನಮ್ಮ ಮನೆ ಮಠ ಸರ್. ನೀವು ನಂಬ್ತೀರಾ ಇಲ್ವಾ? ನಾನು ಭತ್ತ ಮಾರಿಬಿಟ್ಟು ಕೊಟ್ಟಿದ್ದೀನಿ ಸರ್. ಅದು ಸುವರ್ಣ ಹೋಟ್ಲೇ ಬೇಕಾಗಿತ್ತಂತೆ ನಮಗೆ, ರಾಗಿ ರೊಟ್ಟಿ ಇದು. ಅವ್ರು ಬರ್ತಾ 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 ನನಗೆ ಪನ್ ಪನಿ ಡೌಟ್ ಆಗಿ ನನ್ನೇ ದೂರ ಇಟ್ಟಿದ್ರು. ಯಾಕೆಂದ್ರೆ ನನ್ನನ್ನೇ ಕಣ್ಣು ಮಾಡಿಬಿಟ್ರು. ಯಾಕಂದ್ರೆ ನೋಡಿ, ಒಬ್ಬ ಲೀಡರ್.